ನಮಸ್ಕಾರ. ನಮ್ಮ ದೇಶದೊಳಗೆ ಮೋದಿಯವ್ರಿಗಿಂತ ಮೊದಲು ಎಷ್ಟೊಂದು ಜನ ಪ್ರಧಾನಮಂತ್ರಿಗಳು ಸ್ಟೇಟ್ಸ್ಮನ್ನು, ರಾಜನೀತಿ ತಜ್ಞ ಅಂತೆಲ್ಲ ಹೆಸರು ಪಡೆದಂಥವ್ರಿದ್ದರು. ಇಂಟರ್ನ್ಯಾಷನಲ್ ಲೆವೆಲ್ದಾಗ ಹೋದರೆ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಎಲ್ಲೇ ಅವರು ಭಾಷಣ ಮಾಡಿದರು ಅವರ ಭಾಷೆ, ಅವರ ವ್ಯಕ್ತಿತ್ವ, ಅವರು ಹೇಳುವ ಒಂದು ಮಾತಿನೊಳಗಿನ ಅರ್ಥ ಎಲ್ಲನೂ ಜನ ವಾರಗಟ್ಟಲೆ ಅದನ್ನು ಡಿಸ್ಕಸ್ ಮಾಡುವಂಥ ಭಾಷಣಗಳು ಅವ್ರದ್ದಿರ್ತಿತ್ತು. ಅಂದರೆ ಎಂಥ ಅರ್ಥಗರ್ಭಿತ ಭಾಷಣಗಳು ಅಷ್ಟೇ ಅಲ್ಲ, ಎಲ್ಲ ಜನರನ್ನು ಉದ್ದೇಶಿಸಿ ಇಡೀ ಸಮಸ್ತ ಜನಾಂಗ, ಇಡೀ ಒಂದು ದೇಶ, ದೇಶದಲ್ಲಿರುವ ಪ್ರತಿಯೊಂದು ಜನ, ಭಾಷೆ, ಅವರ ಒಂದು ಉಡುಗೆ ತೊಡುಗೆ, ಅವರ ಕಲ್ಚರ್ ಎಲ್ಲನೂ ಒಳಗೊಳ್ಳುವಂಥ ಅವರ ಒಂದು ವ್ಯಕ್ತಿತ್ವ, ಇದೆಲ್ಲಾನು ನೋಡಿದಂಥ ದೇಶ ನಮ್ಮದು. ಆಮೇಲೆ ಒಬ್ಬ ವ್ಯಕ್ತಿ ಒಂದು ಸಲ ಇಲೆಕ್ಷನ್ ಆರಿಸಿ ಬಂದ ಮೇಲೆ ಒಬ್ಬ ಪಕ್ಷದ ವ್ಯಕ್ತಿಯಾಗಿ ಉಳಿಯೋದಿಲ್ಲ. ಆ ವ್ಯಕ್ತಿ ಆ ಪಕ್ಷಾತೀತ ಆಗಿ ಇಡೀ ದೇಶದ ಪ್ರಧಾನಮಂತ್ರಿಯಾಗಿ ಬರ್ತಾರೆ. ಆದರೆ ಸಂವಿಧಾನದ ಒಂದು ಪ್ರಮಾಣ ತಗೊಂಡು ಸಂವಿಧಾನದ ಹೆಸರಿನಿಂದ ನಾನು ಈ ದೇಶದ ಸಮಸ್ತ ನಾಗರಿಕರನ್ನು ಸಮಾನವಾಗಿ ನೋಡ್ತೀನಿ ಅನ್ನುವಂಥ ಒಬ್ಬ ಪ್ರಧಾನಮಂತ್ರಿ ಅಲ್ಲಿ ಯಾವ ರೀತಿ ಇರಬೇಕಾಗಿತ್ತು, ಯಾವ ರೀತಿ ಇದ್ದಾರೆ, ಇದನ್ನೆಲ್ಲ ನೋಡಿದಾಗ ಮೊದಲನೇ ದಿನದಿಂದ ಇವತ್ತಿನವರೆಗೂ ಪ್ರಧಾನಮಂತ್ರಿ Narendra Modi ಅವರು ಈ ತಾವು ತಗೊಂಡ ಶಪಥಕ್ಕಾಗಲಿ, ತಮ್ಮ ಹುದ್ದೆಗಾಗಲಿ, ಆ ಹುದ್ದೆಯ ಘನತೆಗಾಗಲಿ ತಕ್ಕಂತೆ ನಡೆದುಕೊಂಡಂಥ ಒಂದೇ ಒಂದು ಉದಾಹರಣೆಗಳು ನಮ್ಮ ಕಣ್ಣೆದುರಿಗೆ ಕಾಣೋದಿಲ್ಲ. ಮೀಡಿಯಾ ಏನೇ ಹೇಳಿ ಇಡೀ ಜಗತ್ತಿನೊಳಗೆ ಮೋದಿ ಅವರ ಕಹಳೆ ಬಾರ್ಸಕತ್ತದ ಅನ್ನುವಂಥ ಇಮೇಜ್ ನಮ್ಮ ದೇಶದ ಜನರ ಎದುರಿಗೆ ಕೊಟ್ಟರೂ ಸಹಿತ ಅಲ್ಲಿ ಹೋಗಿ ಯಾರ ಎದುರಿಗೆ ಕಹಳೆ ಬಾರಿಸಿದ್ರು, ಯಾವುದೇ ದೇಶಕ್ಕೆ ಹೋದರೂ ಅಲ್ಲಿಯ ಒಂದು ಎನ್ ಆರ್ ಐ ಸಮುದಾಯನ ಸೇರಿಸೋದು, ದೇಶದ ಬಜೆಟ್ನಿಂದ ದುಡ್ಡು ಖರ್ಚು ಮಾಡೋದು, ಅಲ್ಲಿ ಒಂದು ಪಿ ಆರ್ ಏಜೆನ್ಸಿ ಥರ ಕೆಲಸ ಮಾಡೋದು, ಇದೆಲ್ಲ ಮಾಡ್ಕೊಂಡು ಬಂದರು. ಎಲ್ಲಾನು ಸರಿ, ಎಲ್ಲಾನೂ ಒಂದು ಹೊತ್ತು ಒಂದು ವೈಯಕ್ತಿಕ ಅಂತ ಅಂದ್ಕೊಂಡು ಅಥವಾ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಂಡ್ರು ಅಂದ್ಕೊಂಡು ನಾವು ನಿಗ್ಲೆಕ್ಟ್ ಮಾಡಿದರೂ ಸಹಿತ ಧರ್ಮದ ಆಧಾರದ ಮೇಲೆ ಇಡೀ ದೇಶದ ಸಮುದಾಯನ, ಜನರನ್ನ ಒಡೆದು ಆಳುವಂಥ ಕೆಲಸನೂ ಮಾಡಿದರು. ಅದು ಕೂಡ ಓಕೆ, ಹೋಗ್ಲಿ ಬಿಡು, ಇದು ಇವರ ಪಕ್ಷದ ಒಂದು ಅಜೆಂಡಾನೇ ಧರ್ಮಾತಿ ಧರ್ಮದ ಆಧಾರದ ರಾಜಕೀಯ ಐತಿ ಅಂತ ಅಂದ್ಕೊಂಡ್ರು. ಈಗ ಹೊಸದಾಗಿ ಅವ್ರೇನು ಶುರು ಮಾಡಿದ್ದಾರೆ, ಉತ್ತರ ಭಾರತ, ದಕ್ಷಿಣ ಭಾರತ, ಈ ನಮ್ಮ ನಮ್ಮಲ್ಲೇ ನಮ್ಮ ದೇಶನ, ನಮ್ಮ ಜನರನ್ನ ನಮ್ಮ ಭಾಷೆಯ ಮೇಲೆ ಅಥವಾ ದಕ್ಷಿಣ ಉತ್ತರ ಅನ್ನುವಂಥ ಒಂದು ಭಾಗದ ಮೇಲೆ ಒಡೆದು ಆಳುವಂಥ ಹೊಸ ಒಂದು ಏನು ಆ ರಾಜಕೀಯ ಶುರು ಮಾಡಿದ್ದಾರೆ. ಇದು ನಮ್ಮ ದೇಶನ ಯಾವ ರೀತಿ ಒಡೀತದೋ, ನಮ್ಮ ದೇಶದ ಜನರೊಳಗೆ ಯಾವ ರೀತಿ ಭೇದ ಭಾವ ಉಂಟು ಮಾಡ್ತದೆ, ಇದು ಎಲ್ಲಿಗೆ ಹೋಗಿ ನಿಲ್ತದ ಅನ್ನೋದು ಇವತ್ತು ನಮಗೆ ಕಣ್ಣಿಗೆ ಕಾಣಕತ್ತಿಲ್ಲ. ಆದರೆ ಇದರ ಬೇರುಗಳನ್ನು ನಾವು ಸ್ವಲ್ಪ ದಿವಸದ ಹಿಂದೆ ನಾವು ಇದರ ಒಂದು ಬೇರನ್ನ ನೋಡಕ್ಕೆ ಶುರು ಮಾಡಿದ್ವಿ. ಈಗ ಇಲೆಕ್ಷನ್ ಟೈಮ್ ಒಳಗೆ ಮೋದಿ ಅವರು ಭಾಷಣ ಮಾಡ್ಕೋತ ಹೇಳ್ತಾರೆ, ಇದು ಅವ್ರು ಮಾತಾಡಿದ್ದು ಉತ್ತರ ಪ್ರದೇಶದ ರ್ಯಾಲಿ ಒಳಗೆ. ಅಲ್ಲಿ ಹೋಗಿ ಉತ್ತರ ಪ್ರದೇಶದ ಜನರ ಎದುರಿಗೆ ಹಿಂದಿ ಒಳಗೆ ಮಾತಾಡ್ಕೋತ ಅವ್ರು ಹೇಳ್ತಾರೆ, ವಿರೋಧ ಪಕ್ಷದ ನಾಯಕರು ದಕ್ಷಿಣ ಭಾರತದೊಳಗೆ ಎಲೆಕ್ಷನ್ ರ್ಯಾಲಿ ಮಾಡುವಾಗ ಉತ್ತರ ಭಾರತದವರನ್ನ, ಅದರೊಳಗೂ ಉತ್ತರ ಪ್ರದೇಶದವರನ್ನ ಬೈತಾರೆ, ಅವರನ್ನ ಕೆಟ್ಟದಾಗಿ ಬಿಂಬಿಸ್ತಾರೆ, ಅವ್ರ ಮೇಲೆ ಕೆಟ್ಟದಾಗಿ ಆರೋಪ ಮಾಡ್ತಾರೆ ಅಂತೆಲ್ಲ ಹೇಳಿ ಅಲ್ಲಿ ಜನರನ್ನ ಎತ್ತಿ ಕಟ್ಟುವಂಥ ಪ್ರಯ ಒಂದು ಪ್ರಯತ್ನ ಮಾಡ್ತಾರೆ. ಇದು ಎಂಥ ರಾಜಕೀಯ? ಅಕಸ್ಮಾತ್ ಮೋದಿ ಅವರು ಇದನ್ನ ಹೇಳೋದೇ ಖರೆ ಇತ್ತಂದ್ರೆ, ಈ ವಿಷಯದೊಳಗೆ ಏನಾದರೂ ಹುರುಳು ಇದ್ದದ್ದೇ ಇತ್ತು ಅಂತಂದ್ರೆ, ಕರ್ನಾಟಕ ಆಗಲಿ ಎಲ್ಲ ದಕ್ಷಿಣ ಭಾರತದ ಇಲೆಕ್ಷನ್ಗಳು ಮುಗಿಯೋತನ ಯಾಕೆ ಕಾಯ್ದ್ರು? ಈಗ ಎಲ್ಲ ದಕ್ಷಿಣ ಭಾರತದ ಇಲೆಕ್ಷನ್ ಮುಗಿದು ಇಲ್ಲಿ ನನಗೇನೂ ಕೆಲಸ ಇಲ್ಲ ಅಂತೇಳಿ ಎಲ್ಲ ರ್ಯಾಲಿಗಳು ಮುಗಿದು ಗಂಟು ಮೂಟೆ ಕಟ್ಕೊಂಡು ಹೋದ ಮೇಲೆ ಉತ್ತರ ಭಾರತದೊಳಗೆ ನಿಂತು ದಕ್ಷಿಣ ಭಾರತನ ಬೈಯೋದು ಅಥವಾ ದಕ್ಷಿಣ ಭಾರತದವರು ಉತ್ತರ ಭಾರತದವರನ್ನ ಹಿಂಗಂತಾರೆ ಹಂಗಂತಾರೆ ಅಂತ ಎತ್ತಿ ಕಟ್ಟುವುದು, ಉತ್ತರ ಭಾರತದವರನ್ನ ನಿಮ್ಮನ್ನು ಅವ್ರನ್ನ ಪ್ಲೀಸ್ ಮಾಡೋ ಸಲುವಾಗಿ ದಕ್ಷಿಣ ಭಾರತದವ್ರ ವಿರುದ್ಧ ಮಾತಾಡೋದು, ಇದು ಒಬ್ಬ ಪ್ರಧಾನಿ ಅಥವಾ ಅವರ ಘನತೆಗೆ ತಕ್ಕಂಥ ವಿಷಯನ? ಈ ವಿಷಯದ ಬಗ್ಗೆ ಕರ್ನಾಟಕದ ಮುಖ್ಯಮಂತ್ರಿಗಳು ಟ್ವೀಟ್ನು ಮಾಡಿದರು. ಎಲ್ಲ ಎಷ್ಟೋ ಜನ ಸೆನ್ಸಿಟಿವ್ ಅಥವಾ ಈ ವಿಷಯದ ಬಗ್ಗೆ ವಿಚಾರವಂತರು ಅದರ ಟ್ವೀಟು ಮಾಡಿದರು, ಎಲ್ಲನೂ ಮಾಡಿದರು, ಅಥವಾ ಅದರ ಬಗ್ಗೆ ಡಿಸ್ಕಷನ್ನು ಶುರು ಮಾಡಿದರು. ಆದರೆ ಈ ಡಿಸ್ಕಷನ್ ಎಷ್ಟು ಜನರ ಎದುರಿಗೆ ಮುಟ್ತದೆ? ಇದೇ ಪ್ರಧಾನಮಂತ್ರಿಗಳು ಸ್ವಲ್ಪ ದಿವಸದ ಹಿಂದೆ ಕರ್ನಾಟಕದ ಮುಖ್ಯಮಂತ್ರಿ ಆಗಲಿ ಬೇರೆ ಬೇರೆ ಮಂತ್ರಿಗಳಾಗಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಕತ್ತದ ಅಂಥೇಳಿ ಜಿ ಎಸ್ ಟಿ ಪಾಲು ಸಿಕ್ಕಿಲ್ಲ ಅಂಥೇಳಿ ದೆಹಲಿ ಒಳಗೆ ಹೋಗಿ ಧರಣಿ ಕುಂತಾಗ ಆವಾಗ ಇವ್ರೇನು ಹೇಳಿದ್ರು? ಇದೇ ಪ್ರಧಾನಮಂತ್ರಿಗಳು, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಅಲ್ಲಿನ ಮಂತ್ರಿಗಳು ಇವರೆಲ್ಲರೂ ಒಡೆದ ಆಳುವ ನೀತಿ ಮಾಡಾಕತ್ತಾರೆ, ಇವರು ಭಾರತವನ್ನ ಭಾಷೆ ಮೇಲೆ ಹೊಡಿತಾರೆ, ದಕ್ಷಿಣ ಭಾರತ ಉತ್ತರ ಭಾರತ ಅಂತ ಒಡೆದು ದೇಶವನ್ನ ಭಾಗ ಮಾಡುವ ಪ್ರಯತ್ನ ಮಾಡಾಕತ್ತಾರೆ, ಕೆಟ್ಟ ರಾಜಕೀಯ ಮಾಡಾಕತ್ತಾರೆ ಅಂತ ಕರ್ನಾಟಕದ ಮುಖ್ಯಮಂತ್ರಿಗಳ ಮೇಲೆ ಇವರು ಆರೋಪ ಮಾಡಿದ್ರಲ್ಲ.
जिस प्रकार से हिंदी और भाषा बोली जा रही है, देश को तोड़ने के लिए, राजनीतिक स्वार्थ के लिए नए नैरेटिव गढ़े जा रहे हैं। एक पूरी सरकार मैदान में उतर करके उन भाषा गढ़ रही है। इससे बड़ा देश का दुर्भाग्य क्या हो सकता है? देश के अंदर ये भाव तोड़ने का क्या प्रयास हो रहा है? क्या इस प्रकार से देश को हमारा टैक्स, हमारे मनी किस भाषा में बोला जा रहा है?
ಈಗ ಅದೇ ಪ್ರಧಾನಮಂತ್ರಿಗಳು ಸಡನ್ ಆಗಿ ಫ್ಲಿಪ್ ಫ್ಲಾಪ್ ಹೆಂಗಾಯ್ತು ಅವರಿಗೆ? ಈಗ ಅದೇ ಭಾಷಾ ರಾಜಕೀಯ, ಅದೇ ಉತ್ತರ ಮತ್ತು ದಕ್ಷಿಣ ಭಾರತ ಈ ರಾಜಕೀಯ ಲಾಭದಾಯಕ ಅನಿಸಿದ ಕೂಡಲೇ ಸಡನ್ ಆಗಿ ತಮ್ಮ ಸ್ಟಾನ್ಸ್ ಚೇಂಜ್ ಮಾಡ್ಕೊಂಡು ಬಿಡೋದ? ಈ ಒಂದು ವಿಷಯ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಇದು ಬರೇ ಎರಡು ಭಾರತ ಅಥವಾ ಭಾಷಾ ಆಧಾರಿತ ರಾಜಕೀಯದ ಪ್ರಶ್ನೆ ಅಷ್ಟೇ ಅಲ್ಲ. ಇದ್ರ ಬಗ್ಗೆ ನಾವು ಮೊದಲಿಂದನೂ ವಿಚಾರ ಮಾಡ್ಕೊಂಡು ಬಂದ್ವಿ, ಅದ್ರ ಬಗ್ಗೆ ಬೇಕಾದಂಥ ವಿಡಿಯೋಗಳು ಬಂತು. ಏನು ಅಂತಂದರೆ Delimitation ಬಗ್ಗೆ ನಾವು ಮಾತಾಡಿದಾಗ ಅದರ ಒಂದು ಝಲಕನ್ನು ಇದ್ರೊಳಗೆ ನಾವು ನೋಡ್ಬೋದು. Delimitation ಅಂತಂದರೆ ಜನಸಂಖ್ಯೆ ಎಲ್ಲಿ ಎಲ್ಲಿ ಹೆಚ್ಚಾಗ್ತದೆ ಆ ಜನಸಂಖ್ಯೆ ಆಧರಿಸಿ ಅಲ್ಲಿಯ ಲೋಕಸಭಾ ಮತ್ತು ವಿಧಾನಸಭಾ ಕ್ಷೇತ್ರಗಳನ್ನು ಹೆಚ್ಚು ಮಾಡುವುದು, ಅಲ್ಲಿ ಹೆಚ್ಚಿನ ಒಂದು ಪ್ರಾತಿನಿಧ್ಯ ಕೊಡೋದು, ಈ ಒಂದು ಕೆಲಸ ನಾವು ಮಾಡ್ತೀವಿ ಅಂತ ಅಮಿತ್ ಶಾ ಅವರು ಹೋದ ವರ್ಷ ಪಾರ್ಲಿಮೆಂಟ್ ಒಳಗೆ ಹೇಳಿದ್ರು. ಅಂದರೆ ಅವ್ರ ಪ್ರಕಾರ ಹೊಸ ಪಾರ್ಲಿಮೆಂಟ್ ಕಟ್ಟಿದ್ದು ಹೆಚ್ಚಿನ ಒಂದು ಜನಸಂಖ್ಯೆಯ ಲೋಕಸಭಾ ಸದಸ್ಯರಿಗಾಗಿ ಅಂತ ಹೇಳಿದರು. ಆವಾಗಿನಿಂದಲೇ ಪ್ರತಿಯೊಂದು ದಕ್ಷಿಣ ಭಾರತದ ರಾಜ್ಯದೊಳಗೂ ಒಂದು ಹೆದರಿಕೆ ಶುರುವಾಗಿತ್ತು.
ಏನು ಅಂದರೆ, ಈ ಅಕಸ್ಮಾತ್ ಈ ಜನಸಂಖ್ಯಾ ಆಧಾರಿತ ಅಂತಂದರೆ ಎಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ? ನಿಜವಾಗಿಯೂ ನಾವು ಜನಸಂಖ್ಯಾ ಗಣತಿ ಇನ್ನೂ ಆಗಿಲ್ಲ, ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು, ಇನ್ನೂ ಆಗಿಲ್ಲ. ಯಾವ ಕಾರಣಕ್ಕೆ ಮಾಡಿಲ್ಲ ಅದು ಮೋದಿಯವರೇ ಹೇಳಬೇಕು, ಕೇಂದ್ರ ಸರ್ಕಾರನೇ ಹೇಳಬೇಕು. ಇಂಥ ಒಂದು ಹೊತ್ತಿನೊಳಗೆ ಈಗಾಗಲೇ ಪ್ರಧಾನಮಂತ್ರಿಗಳ ಒಂದು ಕಚೇರಿಯಿಂದ ಮೊನ್ನೆ ಒಂದು ಇಂಟರ್ವ್ಯೂ ಕೊಡುವಾಗ ಬೇರೆ ಬೇರೆ ಕ್ಯಾಲ್ಕ್ಯುಲೇಷನ್ ಮಾಡಿ ಮುಸ್ಲಿಂ ಹಿಂದೂ ಜನ ಜನಸಂಖ್ಯೆ ಯಾವ ರೀತಿ ಬೆಳೆದಿದೆ ಅನ್ನುವಂಥ ಒಂದು ಪರ್ಸೆಂಟೇಜ್ ಕೊಟ್ಟರು. ಆ ಪರ್ಸೆಂಟೇಜ್ ಯಾವ ರೀತಿ ಮಿಸ್ಕ್ಯಾಲ್ಕ್ಯುಲೇಷನ್ ಮಾಡಿದ್ರು, ರಾಂಗ್ ರಿಪ್ರೆಸೆಂಟೇಷನ್ ಮಾಡಿದ್ರು, ತಪ್ಪಾಗಿ ಬಿಂಬಿಸಿದ್ರು ಅನ್ನೋದ್ರ ಬಗ್ಗೆ ಬೇರೆ ಒಂದು ಇದ್ರೊಳಗೆ ನೋಡಬಹುದು. ಅಲ್ಲಿ ಜ ಒಂದು ಧರ್ಮದ ಆಧಾರದ ಮೇಲೆ ಒಂದು ಡಿವೈಡ್ ಮಾಡೋದ್ರ ಜೊತೆಗೆ ಉತ್ತರ ದಕ್ಷಿಣದ ಭಾಷೆಯ ಬಗ್ಗೆನೂ ಕೆಲವೊಂದು ಬಂತು. ಇಲ್ಲಿ Delimitation ಅಂತ ಬಂದಾಗ ಜನಸಂಖ್ಯೆ ಆಧಾರದ ಮೇಲೆ ಎಷ್ಟು ಗ್ರೋತ್ ಆಗಿದೆ ಅಂತ ನೋಡಿದರೆ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಅತಿ ಕರೆಕ್ಟಾಗಿ ಮಾಡಿ, ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಿ, ವಿದ್ಯಾಭ್ಯಾಸ ಆಗಲಿ ಅಕ್ಷರಸ್ಥೆ ಆಗಲಿ ಸಾ ಇದನ್ನು ಎಲ್ಲಾನು ಕರೆಕ್ಟಾಗಿ ಒಂದು ಇಲ್ಲಿ ನಡ್ಕೊಂಡು ಬಂದು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಒಂದು ಕೈಗಾರಿಕೆಯೊಳಗೆ ವಿದ್ಯಾಭ್ಯಾಸದೊಳಗೆ ಎಲ್ಲದರೊಳಗೂ ಮುಂದೆ ಬಂದು ಜನಸಂಖ್ಯೆಯನ್ನು ಕಡಿಮೆ ಮಾಡಿದ್ರಿಂದ ಇಲ್ಲಿ ಪ್ರಗತಿ ಅನ್ನೋದು ಹೆಚ್ಚಿಗಾಗಕ್ಕೆ ಶುರುವಾಯಿತು. ಇದು ಎಲ್ಲರಿಗೂ ಗೊತ್ತಿರೋದು. ಅದೇ ಕಾರಣಕ್ಕೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಇವು ಇಡೀ ದೇಶದ ಜಿ ಎಸ್ ಟಿಗೆ ಹೆಚ್ಚಿನ ಪ್ರಮಾಣದ ಕಾಂಟ್ರಿಬ್ಯೂಷನ್ ಅನ್ನು ಕೊಡ್ತಾವು. ಇಷ್ಟೆಲ್ಲ ಇದ್ರೂ ಸಹಿತ ಈ ಕಾಂಟ್ರಿಬ್ಯೂಷನ್ದಿಂದ ಇದು ಯಾರಿಗೆ ಹೆಚ್ಚಿಗೆ ಲಾಭ ಆಗ್ತದೆ ಅಂತ ನೋಡಿದರೆ, ರೀಸೆಂಟಾಗಿ ನಾವು ಇದರ ಬಗ್ಗೆ ಕ್ಲಿಯರ್ ಆಗಿ ನಮ್ಮ ರೆವಿನ್ಯೂ ಮಿನಿಸ್ಟರ್ ಹೇಳಿರುವಂಥ ಎಲ್ಲ ಕ್ಯಾಲ್ಕ್ಯುಲೇಷನ್ ನೋಡಿದರೆ ನಾವು ಒಂದು ರೂಪಾಯಿ ಅವ್ರಿಗೆ ಕೊಟ್ಟರೆ ನಮಗೆ ಬರೋದು ಬರೀ ಹದಿನೈದು ಪೈಸೆ ಅಥವಾ ಅದ್ರ ಅದಕ್ಕಿಂತನೂ ಕಡಿಮೆ. ಇದು ಟೋಟಲ್ ಆಗಿರುವಂಥ ಕ್ಯಾಲ್ಕ್ಯುಲೇಷನ್. ಒಂದು ರೂಪಾಯಿ ಒಳಗೆ ನಮ್ಗೆ ಇಷ್ಟೇ ಬರ್ತದೆ, ನಾವು ಕೊಡೋದಷ್ಟು. ಅಂದರೆ ಹೆಚ್ಚಿಗೆ ಯಾರಿಗೆ ಹೋಗ್ತದೆ? ಎಲ್ಲಿ ಹೆಚ್ಚಿನ ಜನಸಂಖ್ಯೆ ಆಗಿದೆ ಅವ್ರಿಗೆ ಹೋಗ್ತದೆ. ಎಲ್ಲಿ ಆಗಿದೆ ಅಂತಂದರೆ ಉತ್ತರ ಪ್ರದೇಶ, ಬಿಹಾರ, ಎಲ್ಲಿ ಎಲ್ಲಿ ಜನಸಂಖ್ಯಾ ನಿಯಂತ್ರಣನ ಸರಿಯಾಗಿ ಮಾಡಿಲ್ಲ ಅಲ್ಲಿ ಹೋಗ್ತದೆ. ಹಂಗಂದ್ರೆ ಈ Delimitation ಆಯಿತು ಅಂತಂದ್ರೆ ಅದೇ ಭಾರತದ ಜನ, ಅದೇ ಒಂದು ಭಾಗದ ಜನ, ಉತ್ತರ ಪ್ರದೇಶ, ಬಿಹಾರ, ಬಂಗಾಲ ಇಲ್ಲಿ ಎಲ್ಲ ಜನಸಂಖ್ಯೆ ಆಧಾರದ ಮೇಲೆ ಅವರ ಲೋಕಸಭಾ ಕ್ಷೇತ್ರ ಹೆಚ್ಚಿಗಾಗ್ತಾವು. ಅಂದ್ರೆ ದಕ್ಷಿಣ ಭಾರತಕ್ಕೆ ಏನಾಗ್ತದೆ ಹಂಗಂದ್ರೆ ಅಂತಂದ್ರೆ, ಇಷ್ಟು ಜನಸಂಖ್ಯೆ ಇದ್ದಾಗಲೇ ಇಷ್ಟು ಕಡಿಮೆ ಸೀಟ್ ಅದಾವು ಅಂತ ಅಂದ್ಕೊಂಡಾಗಲೇ ದಕ್ಷಿಣ ಭಾರತದ ರಾಜ್ಯಗಳಿಗೆ ಇಷ್ಟೊಂದು ಅನ್ಯಾಯ ಆಗಕತ್ತದ. ಇನ್ನು ಅದು ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಅನ್ಯಾಯ ಹೆಚ್ಚಾಗ್ತದೆ. ಯಾಕಂದ್ರೆ ಜನಸಂಖ್ಯಾ ಆಧಾರದ ಮೇಲೆ ನೋಡಿದ್ರೆ ನಮ್ಮ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ಲೋಕಸಭಾ ಕ್ಷೇತ್ರಗಳೊಳಗೆ ಯಾವುದೇ ಒಂದು ದೊಡ್ಡ ಇನ್ಕ್ರೀಸ್ ಇಲ್ಲ. ಎರಡು, ಮೂರು, ನಾಲ್ಕು ಇಷ್ಟೇ ಸೀಟ್ಗಳು ಇನ್ಕ್ರೀಸ್ ಆಗ್ತಾವು. ಆದರೆ ಉತ್ತರ ಭಾರತದೊಳಗೆ ಉತ್ತರ ಪ್ರದೇಶ, ಬಿಹಾರ, ಈ ರಾಜಸ್ಥಾನ, ಗುಜರಾತ್ ಎಲ್ಲ ನೋಡಿದರೆ ಅಲ್ಲಿ ನಲವತ್ತು, ಮೂವತ್ತು, ಮೂವತ್ತೈದು ಇಷ್ಟು ಸೀಟ್ಗಳು ಹೆಚ್ಚಾಗ್ತಾವು. ಹಂಗಂತಂದ್ರೆ ಒಂದು ಪಾರ್ಲಿಮೆಂಟ್ ಒಳಗೆ ದಕ್ಷಿಣ ಭಾರತದ ಪ್ರಾತಿನಿಧ್ಯ ಅನ್ನೋದು ಅತೀ ಒಂದು ಸಣ್ಣದಾಗಿ ಬದಲಾಗಿ ಹೋಗ್ತದೆ. ಅಂದ್ರೆ ನಮ್ಮ ಮಾತು ಯಾರು ಕೇಳುವಂಥ ಒಂದು ಅವಕಾಶನೇ ಇಲ್ಲ.
ಈಗಲೇ ಒಂದು ದೇಶದ ಪ್ರಧಾನಿಯಾಗಿ ಹಿಂದಿನ ದಿನ ಮಾತಾಡಿದ್ದನ್ನ ಮರುದಿನನೇ ಅಲ್ಲಗಳೆಯುವಂಥ ಒಬ್ಬ ಪ್ರಧಾನಿ ಇವರು ಹೇಳ್ತಾರೆ, ದಕ್ಷಿಣ ಭಾರತದ ಎಲ್ಲ ಇಲೆಕ್ಷನ್ ಮುಗಿಸಿ ಇಲ್ಲಿ ಎಲ್ಲ ಕರ್ನಾಟಕನ ನಾನು ದೇಶದೊಳಗೆ ನಂಬರ್ ಒನ್ ಮಾಡ್ತೀನಿ ಅಂತ ಹೇಳಿ ಆ ಯಾವ ರಾಜ್ಯಕ್ಕೆ ಹೋಗ್ತಾರೆ ಎಲ್ಲ ಕಡೆ ಹೇಳ್ತಾರೆ, ಅದು ಬೇರೆ ಮಾತು. ಇಷ್ಟೆಲ್ಲ ಹೇಳಿ ಇಲ್ಲಿ ಎಲ್ಲರಿಗೂ ನಮಸ್ಕಾರ ಮಾಡಿ ಓಟ್ ತಗೊಂಡು ಅಲ್ಲಿ ಹೋಗಿ ಈಗ ಅಲ್ಲಿ ಹೇಳೋದು ದಕ್ಷಿಣ ಭಾರತದ ರಾಜ್ಯಗಳು, ದಕ್ಷಿಣ ಭಾರತದ ರಾಜಕೀಯ ವ್ಯಕ್ತಿಗಳು, ಮುಖಂಡರು ಇವರೆಲ್ಲ ಉತ್ತರ ಭಾರತನ ಕಡೆಗಣಿಸ್ತಾರೆ, ಅವರನ್ನ ಪಾರ್ಶಿಯಾಲಿಟಿ ಮಾಡ್ತಾರೆ ಅಥವಾ ಕೆಟ್ಟದಾಗಿ ಬಿಂಬಿಸ್ತಾರೆ. ಅಂದ್ರೆ ಇದು ಎಂಥ ಒಂದು ವೈಯಕ್ತಿಕ ಇದನ್ನ ದ್ವೇಷ ಅನ್ಬೇಕಾ ಅಥವಾ ಒಡೆದು ಆಳುವ ನೀತಿಯ ಒಂದು ಪರಾಕಾಷ್ಠೆ ಅನ್ಬೇಕಾ ಅನ್ನೋದು ಗೊತ್ತಾಗೋಲ್ತು. ಇಂಥ ಒಬ್ಬ ಪ್ರಧಾನಮಂತ್ರಿ ಒಂದು ದೇಶನ ಒಗ್ಗಟ್ಟಾಗಿ ಮುಂದುವರೆ ನಡೆಸೋಕೆ ಸಮರ್ಥರದಾರ ಅನ್ನುವಂಥ ಪ್ರಶ್ನೆಗಳೇ ಬರ್ತವೆ. ಈಗ ಯಾರಾದರೂ ಭಾವನಾತ್ಮಕ ಆಗಿ ನಾವು ಪ್ರತಿಕ್ರಿಯೆ ಕೊಡಲೇಬೇಕು ಅಂತಂದ್ರೆ ಯಾರೇ ಅಂತ ಭಾಷಣ ಕೇಳಿ, ದಕ್ಷಿಣ ಭಾರತದಾಗೆ ನಿಮ್ಮನ್ನ ಎಲ್ಲ ನಿಮ್ಮನ್ನ ಅನಾಗರಿಕರಂತ ಕರೀತಾರೆ, ನೀವು ಸರಿ ಇಲ್ಲ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಸಿಟ್ಟು ಬರ್ತದೆ. ಆದ್ರೆ ಅದನ್ನ ಫ್ಯಾಕ್ಟ್ ಚೆಕ್ ಮಾಡುವಂಥವ್ರು ಎಷ್ಟು ಜನ ಇದ್ದಾರೆ? ಫ್ಯಾಕ್ಟ್ ಚೆಕ್ ಮಾಡೋರನ್ನೇ ಕ್ವಶನ್ ಮಾಡುವಂಥ ಜನರನ್ನ ಅವರು ಕೂಡಿಸ್ಕೊಂಡು ಕೂತಾಗ ಮೇನ್ ಸ್ಟ್ರೀಮ್ ಮೀಡಿಯಾದಾಗ ಅದ್ರ ಬಗ್ಗೆ ಪ್ರಶ್ನೆನೇ ಬರಲಿಲ್ಲ ಅಂತಂದ್ರೆ ಇಲ್ಲಿ ಪ್ರಧಾನಮಂತ್ರಿ ಹೇಳುವಂಥ ಮಾತನ್ನೇ ಅವರ ಒಂದು ಪಕ್ಷದ ಎಲ್ಲ ಸದಸ್ಯರು ಹೇಳಕ್ ಶುರು ಮಾಡಿದ್ರೆ ಈ ಒಂದು ಉತ್ತರ ದಕ್ಷಿಣ ಅನ್ನುವ ಒಂದು ಈ ಬಿರುಕೇನದಲ್ಲ, ಇದು ಇನ್ನೂ ದೀರ್ಘವಾಗಿ ಇನ್ನೂ ದೊಡ್ಡದಾಗಿ ಕಂದಕ ಆಗಿ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಬಹಳ ದೊಡ್ಡದಾಗಿ ಕಾಣಿಸ್ತದೆ. ಇಲ್ಲಿ ಈಗಾಗಲೇ ತಮಿಳುನಾಡು ಸರ್ಕಾರ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ Delimitation ಅನ್ನು ನಾವು ಅಪೋಸ್ ಮಾಡ್ತೀವಿ ಅಂತ ಹೇಳಿಬಿಟ್ರು. ಇನ್ನು ಕರ್ನಾಟಕ ಆಗಲಿ ಉಳಿದ ದಕ್ಷಿಣ ಭಾರತದ ರಾಜ್ಯ ಆಗಲಿ ಇಂಥ ಒಂದು ಸ್ಟೆಪ್ ತಗೊಳ್ಳುವ ಹೆಜ್ಜೆಯೊಳಗೆ ಈಗಾಗಲೇ ಒಂದು ಏನೋ ಒಂದು ಕ್ರಮ ತಗೋಬೇಕು ಅಂತ ವಿಚಾರ ಮಾಡ್ತಿದ್ದಾರೆ. ಇಂಥ ಹೊತ್ತಿನೊಳಗೆ ಪ್ರಧಾನಮಂತ್ರಿಯವರು ಹೇಳುವ ಮಾತು ಈ ನಮ್ಮ ಒಂದು ದೇಶನ ಯಾವ ರೀತಿ ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ಸ್ವಾತಂತ್ರ್ಯ ಬಂದಾಗ ಐದುನೂರಕ್ಕಿಂತ ಹೆಚ್ಚು ರಾಜ ಒಂದು ಪ್ರಿನ್ಸ್ಲಿ ಸ್ಟೇಟ್ಸ್ ಇದ್ದು, ರಾಜ್ಯಗಳಾಗಿದ್ವು, ಸಂಸ್ಥಾನಗಳಿದ್ವು, ಅವನ್ನೆಲ್ಲ ಎಷ್ಟು ಕಷ್ಟಪಟ್ಟು ಅವತ್ತಿನ ನಾಯಕರು ಒಂದುಗೂಡಿಸಿದ್ರು. ನಿಮಗೆಲ್ಲ ನಿಮ್ಮ ಸ್ವಾಯತ್ತತೆ, ನಿಮ್ಮ ಭಾಷೆ, ನಿಮ್ಮ ಸಂಸ್ಕೃತಿ, ಆಚಾರ ವಿಚಾರ ಎಲ್ಲಾನು ರಕ್ಷಿಸ್ಕೊಳ್ಳೋಕೆ ನಾವು ಸಂವಿಧಾನದ ಅಡಿಯೊಳಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿ ಯಾವ ರೀತಿ ಒಂದು ಭರವಸೆ ಕೊಟ್ಟಿದ್ರು, ಆ ಭರವಸೆಯ ಬುನಾದಿಗೆ ಕಲ್ಲು ಹಾಕಿ ಮೋದಿಯವರು ಈ ದೇಶನ ಒಗ್ಗಟ್ಟಾಗಿ ಇಡಕ್ಕೆ ಸಾಧ್ಯನಾ? ಇವರು ಈ ದೇಶನ ಬರೇ ಒಂದು ವೋಟ್ politics ಸಲುವಾಗಿ ಒಡೆದು ಆಳಕ್ಕೆ ರೆಡಿಯಾಗಿ ಬಿಟ್ಟಾರೆ ಅಂತಂದ್ರೆ ಬ್ರಿಟಿಷರಿಗೂ ಇವ್ರಿಗೂ ಅದೆಂಥ ವ್ಯತ್ಯಾಸ? ಎಷ್ಟು ಕಷ್ಟಪಟ್ಟು ನಮ್ಮ ದೇಶದೊಳಗೆ ಈ ರಾಜ್ಯಗಳನ್ನೆಲ್ಲ ಒಂದು ಗಡಿಯೊಳಗೆ ತಗೊಂಡು ಬಂದು ಭಾರತ ಅನ್ನುವಂಥ ಒಂದು ದೇಶ ತಯಾರಾಗಿದೆ. ಈ ದೇಶದೊಳಗೆ ಎಲ್ಲರಿಗೂ ಒಂದು ಪ್ರಾತಿನಿಧ್ಯ ಬಂದಿದೆ. ಈ ದೇಶನ ಈ ರೀತಿ ಉತ್ತರ ಮತ್ತು ದಕ್ಷಿಣ ಅಂತ ಮೋದಿಯವರು ಒಡೆದು ಆಳಿ ಅದನ್ನು ಯಾವ ಒಂದು ಘನ ಕೆಲಸನ ಮಾಡ್ತಾರೆ? ಒಂದು ದೇಶಕ್ಕೆ ನಾನು ಗುಜರಾತ್ ಮಾಡೆಲ್ ಕೊಡ್ತೀನಿ ಅಂತ ಹೇಳಿದ್ರು, ಗುಜರಾತ್ ಒಳಗೆ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಕಸ್ಮಾತ್ ಅದು ಅಷ್ಟೇ ಇತ್ತು ಅಂತಂದ್ರೆ ಬೇರೆ ಮಾತು. ಇಲ್ಲಿ ನೋಡಿದ್ರೆ ಉತ್ತರ ದಕ್ಷಿಣ ಅನ್ನುವಂಥ ಡಿವೈಡನ್ನೇ ಮಾಡಿ ಯಾವ ಕೆಲವೊಂದು ಜನರಲ್ಲಿ ಅಥವಾ ಕೆಲವೊಂದು ಗ್ರೂಪ್ಗಳೊಳಗೆ ಈಗಾಗಲೇ ಇದರ ಬಗ್ಗೆ ಚಿಂತನ ಮಂಥನಗಳು ನಡೆದವು, ನಮಗೆ ಅನ್ಯಾಯ ಆಗಾಕತ್ತದ ಅಂತ ಯಾವ ಚಿಂತೆ ನಡೆದವು, ಆ ಚಿಂತೆಗೆ ಇವರು ಇನ್ನೂ ಹೆಚ್ಚಿನ ಒಂದು ಪ್ರಖರತೆ ಕೊಟ್ಟು ಈ ದಕ್ಷಿಣ ಮತ್ತು ಭಾರತ, ಉತ್ತರ ಭಾರತ ಅನ್ನುವಂಥ ಡಿವೈಡನ್ನು, ಬಿರುಕನ್ನು ದೊಡ್ಡದಾಗಿ ಮಾಡುವಂಥ ಬಹಳ ಒಂದು ಗಂಭೀರ ಕೆಲಸನ ಕೆಟ್ಟದಾಗಿ ಮೋದಿಯವರು ಮಾಡಕತ್ತದ್ದು ಇವತ್ತು ಈ ದೇಶದ ಯಾವುದೇ ಒಂದು ಸುರಕ್ಷತೆಗೆ ಒಳ್ಳೆಯದು ಅಲ್ಲ. ಈ ದೇಶದ ಸುರಕ್ಷತೆ ಬರೇ ಗಡಿಯೊಳಗಿಲ್ಲ, ಬರೇ ಬಾಜುಕಿನ ಯಾವುದೋ ಕಂಟ್ರಿಯಿಂದ ಆಗುವ ಒಂದು ಅಟ್ಯಾಕ್ನಿಂದ ರಕ್ಷಣೆ ಮಾಡುವುದು ಅಥವಾ ಸೈನಿಕರನ್ನ ಅಲ್ಲಿ ನಿಲ್ಲಿಸಿ ನಾವು ದೇಶನ ಗಡಿ ಕಾಪಾಡೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ. ಗಡಿ ಒಳಗಿರುವಂಥ ಪ್ರತಿಯೊಂದು ರಾಜ್ಯದ ಗಡಿಗಳು, ಪ್ರತಿಯೊಂದು ರಾಜ್ಯದ ಸ್ವಾಯತ್ತತೆಗಳು, ಆ ರಾಜ್ಯದ ಸ್ವಾಭಿಮಾನ, ಭಾಷೆ, ಸಂಸ್ಕೃತಿ ಇದೆಲ್ಲದಕ್ಕೂ ಗೌರವ ಕೊಡಬೇಕು. ಒಂದು ದೇಶದ ಪ್ರಧಾನಮಂತ್ರಿ ಅಂತ ಆದ್ರು ಅಂದ್ರೆ ಅವರು ಸಮಸ್ತ ದೇಶಕ್ಕೂ ಪ್ರಧಾನಮಂತ್ರಿ. ನಾರ್ತ್ ಈಸ್ಟ್ನಾಗ ಗದ್ದಲ ಆದ್ರೆ ನಾ ಅಲ್ಲಿ ಹೋಗೋದೇ ಇಲ್ಲ, ಹೆಜ್ಜೆ ಇಡೋದೇ ಇಲ್ಲ, ಅಲ್ಲಿ ಜನ ಓಟ್ ಹಾಕೋದೇ ಇಲ್ಲ ಅಂತ ಗ್ಯಾರಂಟಿ ಆದ ಕೂಡಲೇ ಅಲ್ಲಿ ಮೂರು ರಾಜ್ಯಗಳೊಳಗೆ ನಾವು ಇಲೆಕ್ಷನ್ನೇ ಮಾಡೋದಿಲ್ಲ. ಓಕೆ, ತ್ರೀ ಸೆವೆಂಟಿ ತೆಗೆದ್ವಿ, ಕಾಶ್ಮೀರದೊಳಗೆ ಜಮ್ಮು ಒಳಗೆ ಜನ ನಮಗೆ ಇನ್ನೂ ಸಪೋರ್ಟ್ ಮಾಡೋದಿಲ್ಲ ಅಂತ ಗೊತ್ತಾದ ಕೂಡಲೇ ಅಲ್ಲಿ ಇಲೆಕ್ಷನ್ ಮಾಡೋದಿಲ್ಲ, ಅಲ್ಲಿ ನಾವು ನಿಲ್ಲೋದಿಲ್ಲ. ಈಗ ನಾವು ಎಲ್ಲೆಲ್ಲಿ ಏನೇನು ಮಾಡ್ತೀವಿ ಆ ಜನರ ನಾವು ಎಲ್ಲಿ ನಮಗೆ ಪ್ರಾತಿನಿಧಿತ್ಯ ಸಿಗೋದಿಲ್ಲ ಅಂತಂದ್ರೆ ನಾವು ಅಲ್ಲಿ ಹೋಗೋದೇ ಇಲ್ಲ. ಆದರೆ ಎಲ್ಲಿ ನಮ್ಮ ಹಿಂದಿ ಹಾರ್ಟ್ಲ್ಯಾಂಡ್ ಅದ, ಆ ಜನರಿಗೆ ಮಾತ್ರ ಏನು ಬೇಕದು ಸುಳ್ಳು ಸುಳ್ಳು ಹೇಳಿ ಬೇರೆ ಬೇರೆ ಜನರ ಮೇಲೆ ದ್ವೇಷ ಕಟ್ಟಿ ನಾವು ಗೆದ್ದು ಬರ್ತೀವಿ. ಇದು ಎಲ್ಲ ಒಂದು ಭಂಡತನಕ್ಕೆ ಈ ಥರದೊಂದು ಧೈರ್ಯ ಅವ್ರಿಗೆ ಎಲ್ಲಿಂದ ಬರ್ತದೆ ಅಂತಂದರೆ ಅವ್ರು ಏನು ಅಂದ್ಕೊಂಡಾರೆ ಅಂಥ ಒಂದು Delimitation ಆ ಪ್ಲ್ಯಾನ್ನಿಂದ ಇವರಿಗೆಲ್ಲ ಧೈರ್ಯ ಬರಕತ್ತದೆ. ಯಾಕಂದರೆ ಅಕಸ್ಮಾತ್ ಅವ್ರು ಬಂದದ್ದೇ ಖರೆ ಆದರೆ Delimitation ತಗೊಂಡು ಬರ್ತಾರೆ. ಆವಾಗ ಸುತ್ತಮುತ್ತಲಿರುವ ಯಾವುದೇ ರಾಜ್ಯಗಳು, ದಕ್ಷಿಣ ಭಾರತದ ರಾಜ್ಯಗಳು ನಮಗೆ ಬೇಕಾಗಿಲ್ಲ. ಬರೇ ಹಿಂದಿ ಭಾಷೆ ಮಾತನಾಡುವ ಹಿಂದಿ ಹಾರ್ಟ್ಲ್ಯಾಂಡ್ ಅಂತ ಏನು ಕರೀತಾರೆ, ಆ ಭಾಷೆಗಳನ್ನು ಮಾತನಾಡುವ ರಾಜ್ಯದಿಂದ ಬರುವಂಥ ಹೊಸದಾಗಿ ಕ್ರಿಯೇಟ್ ಆದಂಥ, ರಚನೆ ಆದಂಥ ಲೋಕಸಭಾ ಸದಸ್ಯರಿಂದಲೇ ನಮಗೆ ಮೆಜಾರಿಟಿ ಬಂದ್ಬಿಡ್ತದೆ. ನಾವು ಹೆಂಗಿದ್ರೂ ರಾಜ್ಯ ಮಾಡ್ತೀವಿ, ನಾವು ಹೆಂಗಿದ್ರೂ ಅಧಿಕಾರ ತಗೋತೀವಿ ಅನ್ನುವಂಥ ಆ ಒಂದು ಧೈರ್ಯದಿಂದನೇ ಇವತ್ತು ಮೋದಿಯವರು ಈ ಥರ ಭಾಷೆ ಮಾತಾಡೋಕ್ಕೆ ಸಾಧ್ಯ ಆಗಾಕತ್ತದ. ಇದನ್ನು ನಾವು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಈ ಉತ್ತರ ದಕ್ಷಿಣ ಅನ್ನೋ ಡಿವೈಡನ್ನು ಯಾರೇ ಆಗಲಿ, ಮೋದಿಯವರೇ ಆಗಲಿ ಬೇರೆ ಯಾರೇ ಆಗಲಿ, ಅದನ್ನು ಕ್ರಿಯೇಟ್ ಮಾಡೋಕೆ ಅವಕಾಶ ಕೊಡಬಾರದು. ಈ ಒಂದು ಎಚ್ಚರಿಕೆ ನಮ್ಮೊಳಗಿದ್ದು ಈ Delimitation ವಿರುದ್ಧ, ಈ ಒಂದು ಜನಸಂಖ್ಯೆಯ ಮೇಲೆ ಸೀಟುಗಳು ಹೆಚ್ಚಾಗುವುದರ ಬಗ್ಗೆ ಜಾಗೃತಿ ಮೂಡಿಸ್ಕೋಬೇಕು. ನಾವು ಈಗಿನಿಂದಲೇ ಎಚ್ಚರಾಗುವಂಥ ಅವಶ್ಯಕತೆ ಖಂಡಿತ ಇದೆ ಅಂತ ಎಲ್ಲರಿಗೂ ಅನಿಸ್ತದೆ, ನಮಗನಿಸ್ತದೆ. ಇದನ್ನು ನಾವು ಗಂಭೀರವಾಗಿ ನೋಡಬೇಕು, ಹಗುರವಾಗಿ ನೋಡಬಾರ್ದು. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.